ಮಹತ್ವ
ನಿನ್ನೆ ಸಂಡೂರು ನಮ್ಮ ಸ್ನೇಹಿತರು, ನಮಗೆ ಗೊತ್ತಿರೋರೆ ಸ್ನೇಹಿತರೇ, ನಮ್ಮ ಮೇಲೆ ಏಯ್ ನೀವೇನು ಸಂಬಂಧ, ಅವ್ರು ಮಾಡಲಿ ಸರ್ವೆ ಮಾಡಲಿ, ನಾವು ಬೇಡಪ್ಪ ಸರ್ವೆ, ನಾವು ಅಡ್ಡ ಕುಂದಿರ್ತೀವಿ, ನಮ್ಮನ್ನ ಬಲಿ ಕೊಟ್ಟು ನೀವು ಊರಿಗೆ ಏ ಬರ್ರಿಲೆ ಅಂತ ಒಂದು ಎಂಟತ್ತು ಜನ ಬಂದಿದ್ರು. ಅದಕ್ಕೆ ನಾನು ಕುದುರೆ ಮುಖ ಅಧಿಕಾರಿಗಳು ಕೇಳಿದೆ, ಸರ್ ಅಲ್ರಿ ನೀವು ನಮ್ಮ ನಮ್ಮ ಅಣ್ಣ ತಮ್ಮಗಳ ನಡುವೆ ನೀವು ಜಗಳ ಇಡ್ತಾರಲ್ರಿ, ನೀವೇನು ಸಾಧಿಸ್ತೀರಿ?
ದಬ್ಬಾಳಿಕೆ ಮಾಡಿದ್ರು.
ಈ ಥರ ಜಗಳ ಇಟ್ಟು ನೀವು ನಿಮ್ಮ ಹೆಂಡ್ರ ಮಕ್ಕಳಿಗೆ ಒಳ್ಳೇದಾಗುತ್ತಾ? ಒಬ್ಬ ಆಫೀಸರ್ ಹೇಳ್ತಾನೆ, ಅಲ್ರಿ ನನ್ನ ಹೆಸರು ಅವನಿಗೆ ಹೆಂಗೋ ಗೊತ್ತಾಯ್ತು ಗೊತ್ತಾಗ್ಬಿಡುತ್ತೆ, ಅಲ್ರಿ ನಾಗರಾಜ್ ಸರ್ ಸುತ್ತಮುತ್ತ ಎಲ್ಲ ಗಣಿ ನಡೀತಾವ, ನಮ್ದು ಯಾಕ್ರಿ ನೀವು ವಿರೋಧ ಮಾಡ್ತೀರಿ ಅಂದ ಸರ್. ಹೌದ್ರಿ, ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ. ಸುತ್ತಮುತ್ತ ಎಲ್ಲ ನಡೀತವೆ, ಅವು ಮೂವತ್ತು ನಲ್ವತ್ತು ಐವತ್ತು ಅರವತ್ತು ವರ್ಷದಿಂದನೂ ನಡೀತಾವ ಮನೆ ಮೇಲೆಲ್ಲ. ಇದು ಒರಿಜಿನಲ್ ಅರಣ್ಯ, ಮೂಲ ಅರಣ್ಯ, ಇದು ಬೇಕು. ಇಲ್ಲಿರ್ತಕ್ಕಂಥ ಮೊನ್ನೆ ಹೆಬ್ಬಾವಿತ್ತು ಸರ್, ಹೆಬ್ಬಾವಿದಾವೆ, ನವಿಲಿದಾವೆ, ಶ್ರೀಗಂಧ ಇದೆ, ಕರಡಿ ಇದೆ, ಚಿರತೆ ಇದೆ. ಅವು ಎಲ್ಲಿಗೆ ಹೋಗ್ಬೇಕು? ಅವು ಮತ್ತೆ ಹಳ್ಳಿಗೆ ಬರ್ತಾವ ಸರ್, ಹಳ್ಳಿಗೆ ಬರ್ತಾವ.
ಬಹಳ ಮಹತ್ವದ್ದು.
ಬರೋದಿಲ್ಲ ಏನಪ್ಪ? ಎಷ್ಟು ನಮ್ಮ ಮೇಕೆ ತಿಂದಿದ್ದಾವೆ, ಎಷ್ಟು ದನಗಳು ತಿಂದಿದ್ದಾವೆ ಚಿರತ, ಆಮೇಲೆ ಕರಡಿ ಎಷ್ಟು ಹೊಲಗಳಿಗೆ ಬಂದು ಭಯ ಪಡ್ತದೆ. ಆದ್ರಿಂದ ದಯಮಾಡಿ ಸರ್, ನೀವು ನಿಮ್ಮ ಕಲ್ಲು ಬೇಕಾದ್ರೆ ಎನ್ ಎಮ್ ಡಿ ಸಿಗೆ ಕೇಳ್ರಿ, ಅದು ಸೆಂಟ್ರಲ್ ನೀವು ಸೆಂಟ್ರಲ್ ನಿಮ್ಮ ಪೆಲೆಟ್ ಪ್ಲಾಂಟ್ ಮಾಡ್ಬೇಕಂದ್ರೆ ನಾವು ನಿಮ್ಮ ಜೊತೆಗೆ ಬರ್ತೀವಿ, ದಯಮಾಡಿ ಹಿಂದಕ್ಕೆ ಹೋಗ್ರಿ ಸರ್ ಅಂತ ಕೈ ಮುಗಿದು ಕೇಳ್ಕೊಂಡೆ. ಸೊ ಇನ್ನು ಕೆಲವ್ರು ಅಂತಾರೆ ಊರಾಗೆ ಆತ ರಿಟೈರ್ಡ್ ಆಗಿದ್ದಾನೆ, ಏನು ಕೆಲಸ ಇಲ್ಲ ಅದಕ್ಕೆ. ಹೌದು, ನನಗೇನು ಕೆಲಸ ಇಲ್ಲ ಕರೆಕ್ಟ್, ಆದ್ರಿಂದ ನಾನು ಮನುಷ್ಯನೇ ಹುಟ್ಟಿದ ಮೇಲೆ ಏನೇನು ಮಾಡ್ಬೇಕಲ್ಲ. ಸಾವಿರ ಎಂಬತ್ತು ವರ್ಷ ನಾನು ಸರ್ವಿಸ್ನಾಗಿದ್ದಾಗ ಸುಮ್ಮನೆ ಹೋಗಿ ಮೂಲೆ ಕುಂದಿರ್ತಿದ್ದೆ, ಭುಜಂಗನಗರಕ್ಕೆ ಬಂದಾಗ, ಸಂಡೂರಿಗೆ ಬಂದಾಗ.
ಅಲ್ಲ, ಅಲ್ಲೇ ದು- ದುಡಿಮೆ ಮಾಡ್ತಿದ್ದೆ, ಅಮೇರಿಕಾದೊಳಗೆ ಕೆಲಸ ಇತ್ತು.
ಹಲೋ ಏನ
ಆದ್ರೆ ಈ ಕೆಲಸ ಮೇಡಮ್ ಅವ್ರೇನು ಹೇಳಿದ್ರು, ಇವ್ರೇನು ಹೇಳಿದ್ರು, ಇದು ಒಂದೇನು ಆತ್ಮಸಂತೃಪ್ತಿ, ಜೀವನಕ್ಕೆ ಒಂದೇನು ಅರ್ಥ ಕೊಡ್ತದೆ.
ಆಯ್ತು ಆಯ್ತು. ಹ್ಞೂ.
ಇದು ಎಂದೂ ಆ ಉಪಜೀವನದ ಕೆಲಸ ಕೊಡ್ಲಕ್ಕೆ ಸಾಧ್ಯ ಇಲ್ಲ.
ಸರ್, ದನ ಕರುಗಳು ಮೇಯಕ್ಕೆ ಒಂದು ಇರೋದು ಇವಾಗ ಎಲ್ಲ ಉಳಿದು ಬಿಟ್ಟವ.
ಸೊ ಆದ್ರಿಂದ.
ಬಹಳ ಮಹತ್ವ.